ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಗ್ರಾಮ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಗ್ರಾಮ ಸಭೆಯಲ್ಲಿ ವಿವಿಧ ಇಲಾಖೆಯರನ್ನು ಕರೆತರಲಾಗಿತ್ತು. ರೇಷ್ಮೆ ಇಲಾಖೆ, ಕಂದಾಯ ಇಲಾಖೆ, ಕೆ ಇ ಬಿ ಇಲಾಖೆ, ಪಶು ವೈದ್ಯಾಧಿಕಾರಿಗಳ ಇಲಾಖೆ, ಆರೋಗ್ಯ ಇಲಾಖೆ, ಪ್ರೌಢಶಾಲೆ ವಿಭಾಗದ ಅಧಿಕಾರಿ ಹಾಗೂ ಉರ್ದು ಶಾಲೆ ಮುಖ್ಯಸ್ಥರು ಹಾಗೂ ಕೃಷಿ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆಯವರು ಹಾಗೂ ಸಿ ಡಿ ಪಿ ಒ ಇಲಾಖೆಯವರು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಹಾಗೂ K S R T C ಇಲಾಖೆಯವರನ್ನು ಕರೆತಂದು ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳಿದರು. ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಇಲಾಖೆಯವರು ಈ ದಿನ ಸಾರ್ವಜನಿಕರು ನೀಡಿದ ಅರ್ಜಿಗೆ ಸ್ಪಷ್ಟ ಉತ್ತರ ಕೊಟ್ಟು ನನ್ನ ಕಚೇರಿಗೆ ಕಳಿಸಬೇಕೆಂದು ಪಿ ಡಿ ಒನವರಿಗೆ ಎಚ್ಚರ ಕೊಟ್ಟರು. ಮುಂದಿನ ಗ್ರಾಮ ಸಭೆಯನ್ನು ಬಹಳ ಅತ್ಯುತ್ತಮದಲ್ಲಿ ಬಹಳ ಜನಸಂಖ್ಯೆ ಸೇರಿಸಿ ಅದ್ಧೂರಿಯಾಗಿ ಮಾಡಬೇಕೆಂದು ಸಭೆಯಲ್ಲಿ ತಿಳಿಸಿಕೊಟ್ಟರು.
ಸಭೆಯ ಉದ್ದೇಶ, ನಾವು ವಾರ್ಡ್ ಸಭೆ ಅಂತ ಮಾಡಿದ್ವಿ. ಅಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನ ಎಲ್ಲನೂ ವಿಚಾರಿಸಿದ್ದೀವಿ.
ಇಪ್ಪತ್ತೈದರಿಂದ ಮೂವತ್ತೈದು ಅರ್ಜಿಗಳು ಸಾರ್ವಜನಿಕರ ಅರ್ಜಿ ಅಧ್ಯಕ್ಷರ ಕೈಗೆ ಕೊಟ್ಟರು.
ಮತ್ತು ಏನೇನು ಡಾಕ್ಯುಮೆಂಟ್ಸ್ ಇಟ್ಕೋಬೇಕು ಗಾಡೀಲಿ. ಅದು ಯಾವಾಗ ಕ್ಯಾಪ್ಚರ್ ಆಗ್ತದೆ ಅಂತ ನಿಮ್ಗೆ ನಿಮಗೆ ಗೊತ್ತಿರಲ್ಲ, ಆಟೋಮೆಟಿಕ್ ಕ್ಯಾಪ್ಚರ್ ಆಗ್ತದೆ ಅದು.
ಸಭೆಗೆ ಗ್ರಾಮ ಪಂಚಾಯಿತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿ ಮಟ್ಟದ ಮಾಹಿತಿ ಅಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಪಂಚಾಯಿತಿ ವ್ಯಾಪ್ತಿಯ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಸಭೆಯಲ್ಲಿ ಭಾಗವಾಗಿದ್ದರು. ಭೇರ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರೇಖಾ ಮಾದೇವರ ಅಧ್ಯಕ್ಷತೆಯಲ್ಲಿ ಮತ್ತು ನೋಡಲ್ ಅಧಿಕಾರಿಗಳಾದ ಶ್ರೀ ರವಿ ಎ ಕಾರ್ಯನಿರ್ವಾಹಕ ಅಧಿಕಾರಿಯವರು ಸಾಲಿಗ್ರಾಮ ತಾಲೂಕು ಪಂಚಾಯಿತಿ ಇವರ ಮಾರ್ಗದರ್ಶನದಲ್ಲಿ ಗ್ರಾಮ ಸಭೆಯನ್ನು ನಡೆಸಲಾಗಿತ್ತು. ಗ್ರಾಮ ಸಭೆಯಲ್ಲಿ ಸ್ವಲ್ಪ ಸಾರ್ವಜನಿಕರಿಗೂ ಅಧಿಕಾರಿಗಳಿಗೂ ಗೊಂದಲ ಉಂಟಾಗಿತ್ತು.
ಸಭೆಯ ಉದ್ದೇಶ, ನಾವು ವಾರ್ಡ್ ಸಭೆ ಅಂತ ಮಾಡಿದ್ವಿ. ಅಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನ ಎಲ್ಲನೂ ವಿಚಾರಿಸಿದ್ದೀವಿ.
ಭೇರ್ಯ ಉಪ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಗೊಂದಲವನ್ನು ಹತೋಟಿಗೆ ತಂದು ಬಂದೋಬಸ್ತ್ ನೀಡಿ ಸಭೆಯನ್ನು ಯಶಸ್ವಿಗೊಳಿಸಿದರು.